ಈ ಅಡುಗೆ ಮನೆ ಪೂರ್ತಿ ನಾನು ರೆಡಿ ಮಾಡ್ಬೇಕಂತೆ, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಮಾಡ್ತೀನಿ ಸ್ವಲ್ಪ ಸ್ವಲ್ಪನೇ. ಅಯ್ಯೋ ನನ್ಗೆ ಹಣೆ ಬರ್ಕ ಏನಂತ ಮಾಡಬೇಕು ಏನಂತ ಬಿಡಬೇಕು. ಅಯ್ಯ ಹೇಳಿಲ್ಲ, ಬೇಗ ಹೊಲಕ್ಕೆ ಹೋಗ್ಬೇಕು ನಾವು, ಬೇಗ ಬೇಗ ಅಡುಗೆ ಮನೆ ಎಲ್ಲ ರೆಡಿ ಮಾಡಂತೇಳಿ. ಇವತ್ತು ರೆಡಿ ಮಾಡ್ಕೊಂಡ್ರೆ ತಾನೆ ನಾಳೆ ಹೊಲಕ್ಕೆ ಹೋಗೋಕ್ಕಾಗೋದು. ಬೇಗ ಬೇಗ ರೆಡಿ ಮಾಡು, ಏಟೊತ್ತು ಕಾಯೋದು. ಓ ಇನ್ನು ಹಾಲು ಹಾಕಿಸ್ಬೇಕು, ಬೇಗ ಬೇಗ. ಒಲೆ ಆಗಿಲ್ಲ ಎಲ್ಲ ನಮ್ಮದು ಎತ್ತಲ ಇದಾವಲ್ಲ ಅದನ್ನ ಮುಂದಕ್ಕಿಡು, ಸರಿ ಏನ? ಅದು ಒಲೆ ಇದ್ರ ಇರುತ್ತೆ ಹಿಂದೆ, ಆಮೇಲೆ ಯಾವಾಗ್ಲಾರು ಕೆಲ್ಸಕ್ಬಿಟ್ಟು ರೆಡಿ ಮಾಡಿಸ್ಕೊಂಡ್ರೆ ಆಯ್ತು. ಸರಿ ಇರು ಆಯ್ತು, ಒಯ್ಕೊಂಬೇಡ, ಅದು ಯಾಕೆ ಒಲೆ ಹಂಗೆ ಆಡ್ತಿ? ಹ್ಞೂ ಎಲ್ಲ ಜೋಡಿಸ್ತೀನಿ ಹೋಗು, ನಾನು ಕಂಡೀನಿ ಹೆಂಗೆ ಹೆಂಗೆ ಜೋಡ್ಸೋದಂತೇಳಿ. ಅಡುಗೆ ಮನೆ ದೇವ್ರ ಮನೆ ಇದ್ದಂಗೆ ಬೇಸ್ ಜೋಡಿಸು ಎಲ್ಲನವ. ಮತ್ತು ಇಲ್ಲಿ ಮುಂದಕ್ಕೆ ಸ್ವಲ್ಪ ಎಂಡೆ ಹಾಕು, ಇಲ್ಲಾಂದ್ರೆ ರಂಗೋಲೆ ಬಿಟ್ಟು ಬಣ್ಣ ಹಚ್ಚು, ಬೇಸ್ ಕಾಣಿಸ್ಬೇಕು, ಸರಿ ಏನ? ಹ್ಞೂ ಸರಿ ಹೋಗು. ಏನು ಏಳ್ದ ಮನೆ ಏನೋ ಥರ ಆಡ್ತಾಳ, ನಾನು ಇದು ಮನೆ ನನಗೆ ಗೊತ್ತಿಲ್ಲ, ಏನೋ ಹೆಂಗೆ ಮಾಡ್ಕೊಬೇಕು ಬಿಡ್ಬೇಕು ಅನ್ನೋದು ನನಗೆ ಗೊತ್ತಾಯ್ತು, ಹೋಗು, ನಾನು ಕಂಡೇನಿ. ಏ ನೀನು ಕಂಡಿರೋ ನಿನ್ ಗಂಡ ಯಾಕೆ ನನಗೆ ಕರ್ಕೊಂಬತ್ತಿದ್ದ? ನೀ ಕಾಣ್ದೇ ಇರೋದ್ಕ ನನಗೆ ಕರ್ಕೊಂಬಂದಿರೋದು. ಅವಾಗೆಲ್ಲ ಒಂದು ಮದುವೆ ಆದಾಗ ಒಂದು 5 ವರ್ಷ ಮಾಡಿ ಅಂತ ಈ ಗುಡಿಸ್ಲಾಗ ತಾರ್ಸಿ ಮನೆಗೆ ಹೋದ್ಮ್ಯಾಗ ದಿಮಾಗ್ ಜಾಸ್ತಿ ಆಗೈತೆ ನನ್ನ ಗಂಡ ನನಗೂ ನನ್ನ ಜೊತೆ ಹೇಳೋಣ ಕಣ. ನಡಿ ನಡಿ. ಏ ಹೋಗಿ ಸುಮ್ಕ, ನನಗೆ ಹೆಂಗೆ ಮಾಡ್ಬೇಕು ಹೆಂಗೆ ಬಿಡ್ಬೇಕು ನನಗೆ ಗೊತ್ತೈತಿ, ಎಲ್ಲ ಹೇಳ್ಕೊಡಕ್ಕೆ ಬರ್ಬೇಡ ನೀನು. ಆಟೋ ಇಟೋ ನಾವು ಕಲ್ತೀವಿ, ಹೋಗು. ಫಸ್ಟು ಕುಂಕುಮ ತಕೊಂಬಂದು ಅಲ್ಲಿ ಓಂ ಅಂತ ಬರೀಮ. ಭಗವಂತ ಯಾವಾಗಲೂ ನಮ್ಮ ಮನೆ ಕಾವಲಾಗಿರ್ತಾನೆ. ಮಾಡಿದ್ದೇವಳು ಹೆಂಗಾರು ಮಾಡ್ಕೊಳ್ಳಿ. ಓಂ. ನಾನೇ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಬರ್ದೀನಿ ಓಂ ಅಂತೇಳಿ. ಹ್ಞೂ ಇಲ್ಲೊಂದು ಬೊಟ್ಟಿಟ್ಟು ಹೋಗಮ್ಮ, ಹೋಗಿ ನೀನೇನು ತರ್ಬೇಕು ನೋಡಿ ತಕೊಂಬರ್ಮ. ಓಂ ಅಂತ ಬಿಡ್ಸಾಯ್ತು, ಚೆನ್ನಾಗಿ ಕಾಣಿಸ್ತೈತಿ. ಮೊದಲು ಒಲೆಗಳು ತಂದಿಟ್ಟು ಆಮ್ಯಾಗ ಈ ಕಡೆ ಪಾತ್ರೆಗಳು ತಂದಿಡೋಮ, ಆಮ್ಯಾಗ ಮುಂದೆ ರಂಗೋಲೆ ಬಿಟ್ರೆ ಆಯಿತು. ಯಪ್ಪ ಯಪ್ಪ ಯಪ್ಪ, ಏನು ಭಾರವೇ ಇವು ಒಲೆಗಳು, ಇಡೋಕ್ಕಾಗಕ್ಕಿಲ್ಲಪ್ಪ, ಬೆನ್ನೆ ನೋವು ಬರ್ತಾವು. ಇನ್ನೇನು ಮಾಡೋದು, ನನ್ನ ಗಂಡ ಅಂತ ಮನ್ಯಾಗ ಇಟ್ಟಿಕ್ಕಾಕಿಲ್ಲ. ಸುಮ್ಕ ಇವಾಗ್ಲಾರು ಹೋಗಿ ಮಾತಾಗ ಇನ್ನೇನು ಮಾಡೋಕ್ಕಾಗುತ್ತೆ. ಹೊಸಬ ಇದೊಂದು ಒಲೆ ತಂದಿಡೋಷ್ಟಲ್ಲ ಸತ್ತ ಬದುಕ್ದಂಗೆ ಐತೈತಿ. ಇನ್ನೂ ಒಂದು ಒಲೆ ತಂದಿಟ್ಟು ಇಲ್ಲೆಲ್ಲ ಚೊಂಬ್ಗಳು ಜೋಡಿಸಿ ರಂಗೋಲೆ ಬಿಡ್ಬೇಕಂತ, ಬಣ್ಣ ಹಚ್ಬೇಕಂತ, ಇನ್ನೂ ಏನೇನೋ ಬಿಡೋದು ನಾನು. ಯಪ್ಪ ಯಪ್ಪ ಯಪ್ಪ, ಇವತ್ತಂತೂ ಭಾಳ ಸುಸ್ತಾಗ್ಬಿಡ್ತೀನಪ್ಪ, ನನ್ನ ಕೈಲಂತೂ ಆಗಕ್ಕಿಲ್ಲ. ಎಸ್ ಆಗ್ಲ ನಗರು ಭಾಳ ಉಡ್ತೈತಿ. ಇನ್ನು ಏನಪ್ಪ ಮಾಡೋದು, ನಿಧಾನಕ್ಕೆ ಮಾಡ್ಕೊಂತೀನಿ. ಹಾಲು ಬೇರೆ ಉಕ್ಕಿಸ್ಬೇಕಂತೇಳಿ ವಾಯ್ಕಂತಳ, ನಿಧಾನಕ್ಕೆ ಮಾಡ್ತೀನಿ. ಜಯಮಕ್ಕ ಆಯ್ತಾ, ಪಟ ಪಟ್ನ ಅಡುಗೆ ಮನೆ ರೆಡಿ ಮಾಡಿ ಹಾಲು ಉಕ್ಕಿಸ್ಬಿಡೋಣಂತ, ಟೈಮ್ ಆಗೈತಿ. ಹಾಂ ಸಂಜೆ 7 6 ಗಂಟೆ ಒಳಗೆ ಉಕ್ಕಿಸ್ಬೇಕಂದಾರ. ಏಟೊತ್ತು ಮಾಡ್ತೀರಿ, ಬೇಗ ಬೇಗ ಹೋರಿ, ಬೇಗ ಬೇಗ ಎಲ್ಲ ರೆಡಿ ಮಾಡ್ರಿ. ಬೆಳಗ್ಗೆ ಆಟೋತ್ಕೆ ಎದ್ದು ಬೇಕಾರೆ ಈಗ 6 ಗಂಟೆ ಇಲ್ಲ ಬೆಳಗ್ಗೆ 6 ಗಂಟೆ 2 ಡೇಟ್ ಕೊಟ್ಟಾರ, ಯಾವಾಗಲಾರು ಉಕ್ಕಿಸಿದ್ರೆ ಆಯ್ತು, ಬೇಗ ಬೇಗ ರೆಡಿ ಮಾಡಿ. ಈಕಿ ಒಬ್ಳು ಅಕ್ಕ ಜಯಮಕ್ಕ ಜಯಮಕ್ಕ ಜಯಮಕ್ಕ, ಬೆಳಗ್ಗೆ 6 ಗಂಟೆಗೆ ಉಕ್ಸಿದ್ರೆ ಹಾಕಕ್ಕಿಲ್ಲ ಏನ? ಬೆಳಗಾನ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಹಾಲು ಕುಸಿದ್ರೆ ಇನ್ನೂ ಬೇಸಿರುತ್ತಪ್ಪ. ಅದನ್ ಬಿಟ್ಟು ಜಯಮ್ಮಕ್ಕ ಜಯಮ್ಮಕ್ಕ ಜಯಮ್ಮಕ್ಕ, ನನಗೂ ಕೇಳಿ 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 ಕಿವಿ ಬಿದ್ದೋಗವ. ನಿಮ್ಮದೇ ಕೆಲಸ ಮಾಡ್ಕೊಬಿಡಕ್ಕಿಲ್ಲ ಇವು. ಏ ನೀನ್ ಯಾಕೆ ಬಂದಿದ್ಯಾ ಸಾರ್ದಿ ಗೂದ್ದಿ? ಹಾಂ ಎದಕ್ಕೆ ಬಂದಿದ್ದೀನ ಮಟ್ಟೆ ಒಳಕ? ಹೋಗು ಸುಮ್ಕ. ಹೋ ಬಂದ್ಬಿಟ್ಲಿ ಇಲ್ಲಿ. ಅವ್ರಿವ್ರ ಮನೆ ಅನ್ನಂಗಿಲ್ಲ, ಒಳಕ ನುಗ್ಬಿಡ್ತಲ್ಲ, ಯಾರವ್ರ ಇಲ್ಲ ಅಂತ ನೋಡಂಗಿಲ್ಲ. ಯಾರೇ ನಿನಗೆ ಬುದ್ಧಿ ಕಲ್ಸ್ಕೊಡೋರು, ಹೋಗಿ ಸುಮ್ಕ. ಅಯ್ಯೋ ನಾನೇ ನಿಮ್ಮ ಮನೆಗೆ ಬಂದಿಲ್ಲ, ನಮ್ಮ ಅವ್ವ ತಾಯಿ ಬೆಂಕಿಲತ್ತನ ಮನೆಗೆ ಬಂದೀನಿ. ಆಕಿನೇ ಅಂದಿದ್ದು ಇನ್ನ ಜೋಡ್ಸೋಳ ಇಲ್ವಾ ನೋಡ್ಕೊಂಬರೋಗ ಅಂದ್ಲು, ಅದಕ್ಕ ಬಂದೀನಿ. ನನ್ನ ಎದುರುಗೆ ಅಕ್ಕ ವೈಕಂತಿ. ಓಹೋ ಇಲ್ಲ ಯಾರು ಎದ್ರಕಂಡು ನಡ್ಗೋರು ಇಲ್ಲ ಕಣ, ನಿಂದ ಎಷ್ಟೈತಿ ಅಷ್ಟು ಮಾಡ.
ಹಾಂ ಹಾಂ, ಬೆಂಕಿಲತ್ತ ಕಟ್ಟಿಸ್ಬಿಟ್ಟಿದ್ಲಿ ಮನೆಯ ಮಿಂಟ್ರು ಕೊಡ್ತಾರೆ ಕುಂತ್ಕ. ಹಾಂ, ಬೆಂಕಿಲತ್ತ ಮನೆಗೆ ಬಂದಳಂತೆ, ಬೆಂಕಿಲತ್ತ ಮನೆಗೆ. ಇದು ನನ್ನ ಮನೆ ಆದ್ಮ್ಯಾಗ ಅವಳ ಮನೆ ಆಗಿರೋದು ತಿಳ್ಕ. ನಾನು ಹೆಂಗೆ ಇಟ್ಕೊಂಬಕ್ ಕೊಡ್ಬೇಕು ನನಗೆ ಗೊತ್ತೈತಿ. ಬೇಸ್ ಮಾಡಿಕಂತಾಳಂತ ಹೋಗಂತೇಳಿ ಉಗಿಯೋಗು.
ಬೆಂಕಿಲತಕ್ಕ ಜಯಮ್ಮಕ್ಕ ಮಾತಾಡ್ಕೊಂಡು ಕೂತಾಳ, ಏನು ಕೆಲಸ ಮಾಡ್ತಿಲ್ಲ. ಬೈಲಿ ಹೊರಕ ಒಂಚೂರು ಅಡ್ಗೆ ಮನೆಗ್ ಬೈಲಿ.
ಅಯ್ಯೋ ಅಯ್ಯೋ, ಇವಳೇನಪ್ಪ ನನಗೂ ಅವಳಿಗೂ ತಂದಿಡಂಗೋಳೆ. ಸುಮ್ಕ ಹೆಂಗೋ ಅದು ಇದು ವೈನ ಮಾಡ್ಕೊಂಡಿದ್ದೆ ಮನೆಯಾಗ ಇರುಮ ಅನ್ಕೊಂಡು ಫಸ್ಟ್ ಕಿತ್ಕೊಳವರ್ಗು ಇವಳೇನ ನನ್ಗೆ ತಂದಿಟ್ಟು ಟಾಪ್ ಇಡಂಗಳೆ. ಫಸ್ಟ್ ಹೋಗಿ ಇನ್ನೊಂದು ಒಲೆ ಎತ್ಕೊಂಬಂದು ಇತ್ತಾಗ ಇಡಮ್ಮ. ಹೇ, ಏನು ತಲೆನೋವು ತಂದಿಡ್ತಾರ ನಮ್ಗೆ. ಹೋಗ್ತೀನಿ ಕುತ್ಕಳೆ. ಅಲ್ಲೆಲ್ಲ ಓಂ ಬರ್ದು ಅಲ್ಲಿ ಒಲೆ ತಂದಿಕ್ಕಿಲ್ಲೇನ? ಇನ್ನೊಂದು ಒಲೆ ತಂದಿಟ್ಟು ಪಾತ್ರೆಗಳು ತಂದಿಟ್ರೆ ಮುಗಿದೋಯ್ತು. ಅದಕ್ಕೆ ಯಾಕಂಗೆ ಒಯ್ಕಂತಿ ಇರು, ತಕೊಂಬಂದು ಇಡ್ತೀನಿ. ಬಳ್ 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 ಬೋಯ್ಕೊಂಬೇಡ. ಅಯ್ಯಪ್ಪ ಅಯ್ಯಪ್ಪ, ಈ ಒಲೆ ಏನಪ್ಪ ಎತ್ಕೊಂಬರೋದು? ನನ್ನ ಕೈ ಕಾಲ ಬಿದ್ದೋದ್ವಲ್ಲಪ್ಪ. ಈ ಒಲೆ ತಂದಿಟ್ಟು ಇನ್ನು ಈ ತಳೆ ಸಾಮಾನು ತಾವ್ರ ಸಾಮಾನು ಈ ಕಡೆ ಇಡ್ಬೇಕಪ್ಪ. ನಂಗೆ ಕೈ ಎಲ್ಲ ನೋಯ್ತಾವ. ಏನಪ್ಪ ಮಾಡೋದು? ಈಕೆ ಅಂತೂ ಸುಮ್ಮನೆ ಬಿಡೋಕಿಲ್ಲ, ಹೋಗೋಗೋ ಗಂಟಾಗ್ತಾಳ. ಸುಮ್ಕ ನಿಧಾನಕ್ಕೆ ನಿಧಾನಕ್ಕೆ ಮಾಡ್ಕಮ್ಮ. ಉಫ್, ಉಫ್. ಈ ಮಣ್ಣೊಂದ ಈ ಹೀಟಾವೆಪ್ಪ ಇರೋದನ್ನ ಎತ್ತಕೈತಿಲ್ಲಪ್ಪ. ಮೊದಲು ಏಟ್ ಕೆಲಸ ಮಾಡ್ತಿದ್ದಿ, ಇವಾಗ ಒಂಚೂರು ತಿರ್ಗಕೈತಿಲ್ಲ ಬಿಡಕೈತಿಲ್ಲ. ಅಯ್ಯಪ್ಪ, ಮೈ ಕೈ ಎಲ್ಲ ನೋವು ಬರ್ತಾವಲ್ಲಪ್ಪ. ಉಫ್, ಉಫ್.
ಹೌದು ಕಣ ಜಯಮ್ಮಕ್ಕ, ಅಲ್ಪಂಗ ಐಶ್ವರ್ಯ ಬಂದಾಗ ಅರ್ಧ ರಾತ್ರಿಲಿ ಕೊಡ ಹಿಡಿದ್ರು ಅನ್ನಂಗ ನಿನ್ ಗಂಡ ಬೇಸ್ ಇಸ್ಪಿಟಾಗ ರೊಕ್ಕ ಹೊಡೆದಾಗ, ನೀನು ಕೂಲಿ ಪಾಲಿಗೆ ಹೋದಾಗ, ನಿಂಗೆ ಚೀಟಿ ರೊಕ್ಕ ಹೊಡೆದಾಗ, ಇದ್ರದ್ದು ದುಬೈ ದುಡ್ಡು ಹೊಡೆದಾಗ ಎಲ್ಲ ನೀನು ಸೋಕಿ ಮಾಡ್ಕೊಂಡ್ ಬಂದೆ ನೋಡ್ದ. ನಿನ್ಗ ಒಲೆ ಮ್ಯಾಗ ಮಾಡೋದು ತಪ್ಪೋಯ್ತೇನ? ಮಾಡೋದು ಬಂದ ಬರುತ್ತ. ಯಾವತ್ತು ಕ್ರಿಕೆಟ್ ಸೋಕಿ ಆಡ್ಬಾರ್ದಂತ.
ಏಯ್, ನೀನು ನಮ್ಮೂರು ಅಕ್ಕಿ ಅಲ್ವಲ್ಲ, ನಿಂಗೆ ಹೆಂಗೆ ಗೊತ್ತಿದ್ದಲ್ಲ? ಹೆಂಗೆ ಗೊತ್ತು? ಹೆಂಗೆ ಮಾತಾಡ್ತಿದ್ದೆ ನೀನು? ಯಾರೇ ಹೇಳ್ಕೊಟ್ಟಿದ್ದೀವನ್ನೆಲ್ಲ ನಿನ್ಗೆ? ಓ, ಬಂದು ಎತ್ತಿಳು ಒಲೆಗಳನ್ನ, ಗೊತ್ತಾಗ್ತಾವ ನಿನ್ಗೆ ಎಷ್ಟು ಕಷ್ಟ ಐತಿ ಅಂತೇಳಿ. ಇದಂತೂ ಬೇಸಿಲ್ಲ ಅಂದ್ಬಿಟ್ಟು ನಾನು ಒಲೆ ತಂದಿಟ್ರ ನಿನ್ಗೆ ಸುಮಾನತ್ ಮಾತಾಡ್ತೀಯೇನ? ಓ, ಹಾಲು ಕುಸ್ಬೇಕು ಅಂತ ಅಂತವಳ ಅವಳು ಅಂದ್ಬಿಟ್ಟು ಎಲ್ಲಾನು ರೆಡಿ ಮಾಡ್ತಾವನೆ. ಬಂದ್ಬಿಟ್ಟು ಮೊದ್ಲಂಗಿದ್ದಂಗೆ ಇರಕ ಬಿಡಕ್ಕ ಅಂದ್ರೆ ನಂಗೆ ಗೊತ್ತಿಲ್ಲ ಏನೋ ಇರೋದು ಬಿಡೋದು? ನೀನು ಹೇಳ್ಕೊಟ್ರ ಇರೋದಂತ. ಕುತ್ಕೊಳ್ಳ ಸುಮ್ಕ.
ಅಯ್ಯೋ ರೆಡ್ಡಿ ಅಣ್ಣ ಬೆಂಕಿಲ ತಕ್ಕನೋ ಅದನ್ನ ಹೇಳ್ತಿದ್ರು. ರೆಡ್ಡಿ ಅಣ್ಣನೇ ಅಂದಿದ್ದು. ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡ ಹಿಡಿದ್ರು ಅನ್ನೋ ಥರ ಇವಳು ಭಾರಿ ದಿಮಾಕ್ ಕಲ್ತ್ಬಿಟ್ರು, ಸೋಂಬೇಟ್ರಿ ಆಗ್ಬಿಟ್ಲು. ಒಂದು ಚೊಂಬೆತ್ತಿಡಕ್ಕೂ ಮಕ್ಳು ಕೂಗೋಳು ಇಲ್ಲ ನಮ್ಮ ಅವ್ವನ ಕೂಗೋಳು. ಇವಾಗ ಗೊತ್ತಾಗ್ತೈತೆ ಅವಳಿಗೆ ಅಂತೇಳಿ ನಿಮ್ಮ ಗಂಡನೇ ಬೈತಿದ್ದು ಈಟೊತ್ತು.
ಹೌದು ಕಣೆ, ಅಲ್ಪಂಗ ಐಶ್ವರ್ಯ ಬಂದಾಗ ಅರ್ಧ ರಾತ್ರಿಯಲ್ಲೇ ಕೊಡೆ ಹಿಡಿಯೋದು ನಮ್ಮಂತಿವ್ರು. ಏನಿವಾಗ ಹಾಂ ಈಗ ಗೊತ್ತಾಗೋದು ಬೇಡವೇನ ನಮ್ಗೆಲ್ಲ ಐಶ್ವರ್ಯ ಬಂದೈತೆ ಅಂತೇಳಿ? ಅದಕ್ಕೆ ಕೊಡೆ ಹಿಡ್ಕಂತೀವಿ. ಈಗ ನಿನಗೆ ಬಂದಿರೋ ನೀನು ಹಿಡ್ಕೊಳಕ್ಕಿಲ್ಲ ಏನ? ಕುತ್ಕ ಸುಮ್ಕ.
ನಾನಂತೂ ಇದ್ರ ಬೆಂಕಿಲ ತಕೊಂತಾರನೇ ಇರ್ತೀನಿ. ಆ ಒಕ್ಕನ ಸರಿ, ಒಂದು ಕೆಲಸ ಹೆಂಗ ಪಟ ಪಟ ಪಟ್ ಮಾಡಿ ಮುಗಿಸ್ಬಿಡ್ತಾಳ. ಆ ಒಕ್ಕೊಂತರನ ಇರ್ತೀನಿ ನೋಡು. ಇವಾಗ ಆಕೀಗ ನಿನ್ ಜಮೀನು ಮನೆ ಎಲ್ಲ ಹೊಡ್ಕೊಂಡವಳ, ಆದ್ರ ನನ್ಗೆ ಜಮೀನು ಮನೆ ಹೊಡ್ಕೊಂಡಿನಿ ಅನ್ನೋದು ಇಷ್ಟು ಇಲ್ಲ ಆಕೀಗ. ಬೇಸ್ ಆರಾಮ ಖುಷಿ ಖುಷಿಯಾಗವಳ. ಮಂತ್ಲು ಹೊಲಕ್ಕೆ ಹೋಗ್ತಾಳ, ಹೊಲದ ಬದುಕು ಮಾಡ್ತಾಳ. ಅವಳಿಗೇನು ಇದು ಬಂದೈತೇನ ಕೊಡು ಈಗ ಎಂಥದ್ದು ಇಲ್ಲ, ಕೆಲಸ ಮಾಡ್ತಾನೆ ಅವಳಲ್ಲ.
ಮಾತಾಡೇ ಮಾತಾಡು. ಬೆಂಕಿಲತ ಬೆಂಕಿಲತ ಬೆಂಕಿಲತ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಆಕಿ ಒಬ್ಳ ಇರೋದು. ಮಾತಾಡ್ರಿ, ನಿನಗೂ ಒಂದು ಕಾಲ ಬರುತ್ತಾ, ನಮಗೂ ಒಂದು ಕಾಲ ಬರುತ್ತಾ? ಮಾತಾಡು ಮಾತಾಡು.
ಲೇ ಶಾರದಾ, ಇನ್ನೂ ಆಗಿಲ್ವೇನೆ ಜಯಮ್ಮಂದು? ಕೇಳೆ ಒಂಚೂರು, ಇನ್ನ ಏನು ಮಾಡಕತ್ತಾಳ? ನನಗೂ ಅವಳ ಆಟಗಳು ನೋಡಿ ನೋಡಿ ಸಾಕಾಗಿ ಹೋಗ್ಬಿಟ್ಟೈತೆ. ನಾನು ಅಡುಗೆ ಮನೆ ಬರೋದ್ರೊಳಗೆ ಆಗಿಲ್ಲ ಅನ್ಲಿ, ಅವಳು ತಿಥಿ ತಿಥಿ ಕಾಣಿಸ್ತೀನಿ ಇವತ್ತು. ಅಯ್ಯೋ ಮುಂಡೆದೆ, ಹೋಗು ಸುಮ್ಕ. ನಿನ್ ಜೊತೆ ಮಾತಾಡ್ಕ ಮಾತಾಡ್ಕ ಇನ್ನೂ ಅಡುಗೆ ಮನೆ ನಾನು ರೆಡಿನ ಮಾಡಿಲ್ಲ, ಹೋಗು. ನನ್ಗೆ ಯಾಕೆ ಹೋಗಿಸ್ತಿ? ಸುಮ್ಕ ಹೋಗತ್ತಾಗ.
ಆದ್ರೂ ಬೆಂಕಿಲತ್ತ ಬರೋದು ಬಂದ್ಲು ಕಣ್ ಜಯಮ್ಮಕ್ಕ, ನೀನ್ ಸೊಕ್ಕೆಲ್ಲ ಮುರಿದ್ಬಿಟ್ಲು ನೋಡ. ಎಷ್ಟಿತ್ತು ಸೊಕ್ಕು ನಿನ್ಗ, ಎಲ್ಲ ಕರಗಿ ನೀರಾಗೋಯ್ತು. ಹಿಂಗೆ ಇರಬೇಕು ನೀನು, ಹಿಂಗೆ ಇರು, ಬೇಸಿರ್ತಿ. ಇಲ್ಲಾಂದ್ರೆ ಎಲ್ಲ ಬದುಕನ್ನ ಹಾಳು ಮಾಡ್ಕೊಂಡು ಒಂಥರ ಮಾರೈತಿ, ದೊಡ್ಡ ಮಾರೈತಿ ಐತಿ ನೀನು. ಬೇಸಿಲ್ಲ ಬಿಡು ನಿನ್ ಬುದ್ಧಿ, ಒಂಥರ ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗ ನಿನ್ ಬುದ್ಧಿ.
ಮಂಗಲಿಂದಲೇ ಮನುಷ್ಯ ಆಗಿರೋದು. ಹೋಗೆ ಹೋಗೆ, ಕಂಡಿನಿ ನಾನು. ಓ, ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗಂತೆ. ಹಂಗಾರ ಈಗ ಮನುಷ್ಯ ಆಗೋರಲ್ಲ, ಹಂಗಾರ ಮಾಣಿಕ್ಯ ಕೊಡಬಾರ್ದೇನ? ಮಂಗನೇ ಮನುಷ್ಯ ಆಗಿರೋದು, ಹೋಗು. ನಾನು ಕಂಡೇನಿ ಕಣ.
ಅಲ್ಲ ಕಣಕ್ಕ, ಮಂಗನಿಂದ ಮನುಷ್ಯರಾಗೋರ ಮಂಗನಿಂದ ಮನುಷ್ಯರಾಗೋರೆ ಅಂತ ಹೇಳ್ತಿರ್ತೀಯಲ್ಲ, ಹಂಗಾರೆ ಎಷ್ಟೋ ಮಂಗಗಳವೆ, ಎದಕ್ ಮನುಷ್ಯರಾಗಿಲ್ಲ ಅವರೆಲ್ಲ? ಅವೆಲ್ಲ ಎದಕ್ ಮನುಷ್ಯರಾಗಿಲ್ಲ ಹೇಳು ಒಂಚೂರು. ಓ, ನೀನು ಹೇಳೋದ್ ಮಾತ ನಮ್ಕ ನಮ್ಕ ಕೂತ್ಕೊತಾರಲ್ಲ.
ನಿನ್ನ ಜೊತೆ ಮಾತಾಡ್ಕೊಂಡು ಕುಂತೀನಲ್ಲ, ನನಗೆ ಬುದ್ಧಿ ಇಲ್ಲ. ನಂದು ಏಟೈತೆ ಕೆಲಸ, ಅದನ್ನ ಮಾಡ್ಬೇಕು. ನಾ ಚೊಂಬ್ ತಂದಿಡ್ಬೇಕು, ಹೋಗು. ಯಪ್ಪ, ನಡ ನೋಯ್ತೈತಲ್ಲಪ್ಪ, ಯವ್ವ ತಾಯಿ, ಏನು ನಡ ನೋಯುತ್ತಪ್ಪ ಇದು. ಇನ್ನು ಇಲ್ಗಳು ಚೊಂಬ್ ತಂದಿಡ್ಬೇಕು, ರೆಡಿ ಮಾಡಬೇಕು. ಅಬ್ಬಬ್ಬಬ್ಬ, ಒಂದು ಚೊಂಬ್ ಬಿಟ್ಟು ಇನ್ನೊಂದು ಚೊಂಬ್ ತಗೊಂಬರ್ತೀನಿ. ಯವ್ವ, ಎಷ್ಟು ಬಿರ್ನ ಹೊಡೆದ್ರು ನಡ್ ನಾವು ಬರ್ತಾನೆ ಐತಿ. ಹೋಗತ್ತಾಗ.
ಅಲ್ಲ ಈ ಜಯಮ್ಮಕ್ಕ ದಿಮಾಕಲ್ ಆಡ್ತಿದ್ಲು, ಆದ್ರೆ ಅವಳ ದುರಂಕಾರ ಎಲ್ಲ ಇವಾಗ ಸೊಕ್ಕೊಡ್ದು ಸೈಡಿಗೆ ಬಿದ್ದಂಗೆ ಆಗೈತಿ. ಕೊಬ್ಬೆಲ್ಲ ಇಳಿತೈತಿ, ಇಳಿಲಿ ಇಳಿಲಿ, ಹಿಂಗೆ ಇಳಿಲಿ.
ಹೋಗಿ ಕರ್ಕೊಬರೋಗೆ, ಅವಳು ನೋಡ್ಲಿ ಮನೆಗೆ. ನಾನು ಅಷ್ಟೊಳಗೆ ಸ್ನಾನ ಮಾಡ್ಕೊಂಬಂದ್ರೆ ರಂಗೋಲೆ ಬಿಡ್ತೀನಿ, ಹೋಗು.
ಸರಿ ಕಣಕ್ಕ, ಕರ್ಕೊಂಬರ್ತೇನೆ ಇರು. ಅಷ್ಟೊಳಗೆ ಬಂದ್ರೆ ರಂಗೋಲೆ ಬಿಡು ನೀನು.
ಇಷ್ಟೊತ್ತುವೆ ಈ ಮನೆ ಚಾಕ್ರಿ ಮಾಡೋದ್ರೊಳಗೆ ಆಗ್ಬಿಡ್ತು. ಬೆಂಡೆತ್ತಿ ಬ್ರೇಕು ಸರಿಯಾಗಿ ಹಾಕೋಳೆ. ನನ್ನ ಕೈಯಾಗಂತೂ ನಡ ನೋಯ್ತೈತಿ. ಅದು ಒಲೆ ಚೆನ್ನಾಗಿದ್ದಿಲ್ಲ ಅಂದ್ಬಿಟ್ಟು ಎತ್ತೊಲೆ ತರ್ಸಿಕ್ಕಾಳೆ ಮೇಕೆ ಈ ಕಡೆಗೆ ಅದಂಗೆ ಬೇಸ್ ಕಾಣಿಸ್ತೈತ ನೋಡಿ ಹೇಳಿ. ಯಪ್ಪ, ನಡ ಎಲ್ಲ ನೋಯ್ತೈತಿ.
ಒಬ್ಬ ಒಬ್ಬ ಒಬ್ಬ, ಈ ಜಯಮ್ಮ ಏನ ಕ್ಲೀನ್ ಮಾಡಕ್ ನಿಂತ್ಕೊಂಡ್ರೆ ಭಾಳ ಚೆನ್ನಾಗಿ ಮಾಡ್ತಾಳ. ಏನ್ ಚೆನ್ನಾಗಿ ಮಾಡೋಳ, ರಂಗೋಲೆ ಪಂಗೋಲೆ ಎಲ್ಲ ಬಿಟ್ಬಿಟ್ಟೋಳ. ಒಬ್ಬೊಬ್ಬ ಒಬ್ಬೊಬ್ಬ, ಭಾಳ ಬೇಸ್ಬಿಟ್ಟೋಳ ತಗೋ ಮನೆಯೆಲ್ಲ.
ದಿನ ಹಿಂಗೆ ಮಾಡಕ್ ಆಗಕ್ಕಿಲ್ವೇನೋ? ಇವತ್ತೊಂದಿನ ಮಾಡಿದ್ಯೆ, ಏನು ಡಿಗ್ರಿ ಕೊಡ್ತಾರೆ ನಿನ್ಗೆ ಅಂದ್ಬಿಟ್ಟು ದಿನ ಹಿಂಗೆ ಮಾಡ್ಬೇಕಪ್ಪ. ಚೆನ್ನಾಗಿ ಮಾಡಿದ್ಯಲ್ಲ ಇವತ್ತು, ಮನೆ ಎಲ್ಲ ರೆಡಿಯಾ, ಹಿಂಗೆ ಮಾಡು. ಭಗವಂತ ನೀನು ಚೆನ್ನಾಗಿ ಇಟ್ಟಿರ್ತಾರೆ. ಓಹೋ, ಏನು ಚೆನ್ನಾಗಿ ರೆಡಿ ಮಾಡ್ಬಿಟ್ಟಿನಿ ಅಂದ್ಬಿಟ್ಟು ಏನು ಈ ಥರ ಬಟ್ಟೆ ಹಾಕೊಂಡು ಆಗಲೇ ನಿಂತ್ಕೊಂಡ್ಬಿಟ್ಲು. ಇನ್ಮ್ಯಾಗ ಇಂಥ ಬಟ್ಟೆಗಳೆಲ್ಲ ಹಾಕಳಂಗಿಲ್ಲ. ಅಲ್ಲ ಕಣೆ, ಎಷ್ಟು ಮಾಡಬೇಕು ಅಷ್ಟ ಮಾಡೋದು ಮಾಡೀನಿ. ಅದ್ರ ಮ್ಯಾಗ ನಿನ್ನ ಇಚ್ಛೆ, ಇಷ್ಟಿತ್ತ ಮಾಡ್ಕ, ಇಲ್ಲ ಅಂದ್ರೆ ಸುಮ್ ಕಷ್ಟ ಆದ್ರೆ ಬಿಟ್ಬಿಡು. ಅದನ್ನ ಬಿಟ್ಟು ನನಗೆ ಬೈಯಕ್ಕೆ ಬರ್ಬೇಡ ನೀನು. ಓಹೋ, ಮಾಡಂತಂದಿದ್ಲು, ಕೆಲಸ ಎಲ್ಲ ಮಾಡೀನಿ. ಅದನ್ನ ಬಿಟ್ಟು ನೀನು ನನ್ನ ಮ್ಯಾಗ ರೆಕ್ಕೊಂಡು ಕುತ್ಕೊಂಡ್ರೆ ಎಷ್ಟು ಕಷ್ಟ ಇರ್ತಾವ ಗೊತ್ತೇನೋ? ಬಂದ್ ಮಾಡು, ಗೊತ್ತಾಗ್ತಾವ ಅಮ್ಮನಿಗೆ.
ಆದ್ರೂ ಬುಡ ಜಯಮ್ಮಕ್ಕ, ಕ್ಲೀನ್ ಮಾಡೋದ್ರಲ್ಲಿ ಚೆನ್ನಾಗ ಮಾಡ್ತಿ. ಹೌದು ಕಣೆ ಸರ್ದಿನ ಮ್ಯಾಗ ಇವಕ್ಕೆ ಇದು ಸಾರದಿನದ ಬತ್ತ ನೋಡು ಬೆಂಕಿಲತ್ತ. ಇನ್ಮ್ಯಾಗ ಇವಕಿನ ಬಿಡು, ಬೇಸು ಬಣ್ಣ ಗಿಣ್ಣ ಹಚ್ಚಿ ಎಲ್ಲ ನಗತ್ತ ಎಣ್ಣೆ ತರ್ಸಕ ಮಾಡಕ್ ಕೆಲ್ಕ ಬೇಸ್ ಮಾಡ್ತಾಳ.
ಹಾಯ್ ಫ್ರೆಂಡ್ಸ್, ಜಯಮ್ಮ ಚೆನ್ನಾಗಿ ರೆಡಿ ಮಾಡೋಳು. ಈಗೇನಾರು ನಾನು ಹೊಗ್ಳು ಬಿಟ್ರೆ ಅವಳ ತಿಕ್ಕ ಇನ್ನ ಮ್ಯಾಕ್ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಏನೋ ಹೊಗ್ಳದಂಗೆ ಅವಳನ್ನ ತೆಗ್ಲತಾ ಇದ್ದೀನಿ. ಅವಳು ಬೇಸ್ ಇನ್ನ ಬಣ್ಣ ಗಿಣ್ಣ ಎಲ್ಲ ಹಚ್ಚಿ ಎಲ್ಲ ಮನೆ ಎಲ್ಲ ಸ್ವಲ್ಪ ದಬಸ್ತಲ್ಲಿ ಇಟ್ಕೊಬೇಕು. ಅವಳ ಬಟ್ಟೆ ಎಲ್ಲ ಚೇಂಜ್ ಮಾಡಿಸ್ತೀನಿ. ಇಷ್ಟಾಗೇನೆ ಅವಳು ಹೆಂಗಿರ್ಬೇಕು ವಯಸ್ಸಾದ್ಮ್ಯಾಗ ಹಂಗೆ ಇರಿಸ್ತೀನಿ. ಹಾಂ, ಬಣ್ಣ ಹಚ್ಕೊಂಡು ತಲೆಯಾಗ ನಾಟಕ ಮಾಡ್ತಾಳ, ಮಾಡಿಸ್ತೀನಿ ಅವಳಿಗೆ. ಇನ್ಮ್ಯಾಗ ಇರೋದೊಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.